ಸಮರ್ಥ ಸದ್ಗುರು Siddharoodha ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಮಂದಿರದಲ್ಲಿ ಸ್ಮರಿಸಿಕೊಂಡು, ಎನ್ನೊಡನೆ ಸಮರಸವಿನ್ನು ಬೇಡಲೆ ಮುನ್ನಿನಂತೆ ತನುವೆ ನೀನನ್ಯವೆನಗೆ ಅಂಥೇಳಿ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಜ್ಞಾನ ಪ್ರತಿಪಾದನ ಸ್ಥಳದೊಳಗೆ ಕೈವಲ್ಯ ಪದ್ಧತಿ ಎನ್ನುವ ಮಹಾಗ್ರಂಥ ಅದರೊಳಗೆ ಎಷ್ಟು ಚಂದ ಹೇಳ್ತಾರಂತಂದ್ರೆ, ಶರೀರವನ್ನು ಕುರಿತು, ಎಲೆ ದೇಹವೇ ಈ ಹಿಂದಿನಂತೆ ನನ್ನೊಡನೆ ಹೊಂದಿಕೊಂಡು ನಿನ್ನಿಚ್ಛೆಯಂತೆ ನಾನು ನಡೆದುಕೊಳ್ಳುವುದು ಸಾಕಿನ್ನು, ನೀನೀಗ ಪರಕೀಯ ಅಂತ ತಮ್ಮ ದೇಹಕ್ಕೆ ತಾವು ಹೇಳಾಕತ್ತಾರ. ನೀನು ಸುಳ್ಳು ನಶ್ವರ ಸತ್ಯ ಚಿಂತನ ನಾನು, ನೀನು ಸುಳ್ಳು ನಾನು ಸತ್ಯ. ಆಳಿನ ಮಾಯೆಗಳೆಂಬ ಎರಡು ಹೊಲಸುಗಳಿಂದ ಬೆಸೆದುಕೊಂಡಿರುವವನು ನೀನು, ಅತ್ಯಂತ ನಿರ್ಮಲವಾದವನು ನಾನು. ಕರ್ಮಾದಿಗಳಿಂದ ತುಂಬಿರುವವನು ನೀನು, ಕೇವಲ ಸಾಕ್ಷಿರೂಪನಾಗಿ ಇರುವವನು ನಾನು. ಸರಿಯಾಗಿ ವಿಚಾರಿಸಿ ನೋಡಿದರೆ ಬಂಧನದಲ್ಲಿ ಗೋಳಾಡುತ್ತಿರುವವನು ನೀನು, ಮೋಕ್ಷ ಸ್ವರೂಪದವನು ನಾನು. ಪ್ರಯುಕ್ತ ನನ್ನೊಂದಿಗೆ ನೀನು ಬೆರಕೆಯಾಗುವುದು ಬೇಡ ಅಂತ ಹೇಳ್ಕಾರ. ಬಹಳ ಚಂದ ನಿಜಗುಣ ಶಿವಯೋಗಿಗಳು ಹೇಳ್ತಾರೆ. ಈ ದೇಹನ ನಾವು ಅಂಥೇಳಿ ತಿಳ್ಕೊಂಡೇವು ನಾವು, ಆದ್ರೆ ಈ ದೇಹ ನಾವಲ್ಲ, ನಾವು ಕೇವಲ ಸಾಕ್ಷಿ ಮಾತ್ರರು. ದೇಹ ನಶ್ವರ. ಈ ಒಂದು ನಶ್ವರವಾದಂತಹ ದೇಹ ದುಃಖದಿಂದ ತುಂಬ್ಯದ, ಅದರ ಸಾಕ್ಷಿ ರೂಪನಾದಂತಹ ನಾನು ಆನಂದ ರೂಪನದ್ದೇನಿ ಅಂತ ಹೇಳಿಕ್ಯಾರ ನಿಜಗುಣ ಶಿವಯೋಗಿಗಳು ಬಹಳ ಸುಂದರವಾಗಿ ಹೇಳಿದರು. ಅದೇ ಪ್ರಕಾರವಾಗಿ ಸದ್ಗುರು ಸಿದ್ಧಾರೂಢರ ಅಗ್ರಗಣ್ಯ ಶಿಷ್ಯರಾದಂತಹ, ಪಟ್ಟದ ಶಿಷ್ಯರಾದಂತಹ ಗುರುನಾಥಾರೂಢ ಮಹಾಸ್ವಾಮಿಗಳು ಇದ್ದರು ನೋಡ್ರಿ. ಗುರುನಾಥಾರೂಢ ಮಹಾಸ್ವಾಮಿಗಳ ಸ್ಥಿತಿ ಹಿಂದೆ ಯಾರಿಗೆ ಬಂದಿರ್ಕಿಲ್ಲಂತ, ಮುಂದೆ ಯಾರಿಗೂ ಬರೋದಿಲ್ಲಂತ. ಅಂಥ ಒಂದು ವಿಶೇಷವಾದಂತಹ ಸ್ಥಿತಿ ಸದ್ಗುರು ಗುರುನಾಥಾರೂಢರದು. ಅದನ್ನು ಸಿದ್ಧಾರೂಢರು ಮಾತ್ರ ಸ್ಪಷ್ಟವಾಗಿ ತಿಳ್ಕೊಂಡಿದ್ರು ಅವರು.
ಮ್ಯಾಲ ಗುರುನಾಥ ಕಂಡಂಗ ಒಳಗಿಲ್ಲ, ಸಾಕ್ಷಾತ್ ಬ್ರಹ್ಮಸ್ವರೂಪ, ನಿಜವಾದ ಬ್ರಹ್ಮಜ್ಞಾನಿ ನಮ್ಮ ಗುರುನಾಥ ಅಂತ ಹೇಳ್ಕಾರ ಸಿದ್ಧಾರೂಢರು. ಗುರುನಾಥಾರೂಢರನ್ನ ಕುರಿತು ಬಹಳ ವಿಶೇಷವಾಗಿ ಹೇಳ್ತಿದ್ರು ಅವರು. 1925 ಮಾರ್ಚ್ 30ಕ್ಕೆ, ಅಂದರೆ ಮಾರ್ಚ್ ತಿಂಗಳ ಕೊನೆಯ ಸೋಮವಾರ ದಿವಸ ಕೈಲಾಸ ಮಂಟಪದೊಳಗೆ ಮೊಟ್ಟ ಮೊದಲ ಪೂಜಾ ಇತ್ರವತ್ತ ಆರಂಭ ಆಗಿದ್ದನ ಕೈಲಾಸ ಮಂಟಪದ ಪೂಜಾ ದಿವಸ ಇದು. ಅದೇ ಸಮಯದೊಳಗನ ಸಿದ್ಧಾರೂಢರಿಗೆ ವಿಷಪ್ರಾಶನವನ್ನು ಮಾಡಿಸಿದ್ರು ದುಷ್ಟರು. ಹಾಗಾಗಿ ಸಿದ್ಧಾರೂಢರ ಆರೋಗ್ಯ ಹದಗೆಟ್ಟಿತ್ತು. ಆದ್ರೆ ಪೂರ್ವ ನಿಶ್ಚಯ ಆಗಿಬಿಟ್ಟದ. ಏನಂದ್ರೆ ಮಾರ್ಚ್ 30, 1925ಕ್ಕೆ ಕೈಲಾಸ ಮಂಟಪದೊಳಗೆ ಸಿದ್ಧಾರೂಢರನ್ನು ಕುಂಡ್ರಿಸಿ ಮಹಾಪೂಜೆಯನ್ನು ಮಾಡ್ಬೇಕಂಥೇಳಿ. ಆವಾಗ ಪೂಜಾಕ್ಕೆಲ್ಲ ತಯಾರಿ ಆಗತೈತಿ. ಸಿದ್ಧಾರೂಢರನ್ನು ಕೈ ಹಿಡಿದ ರಟ್ಟ್ಯಾಗ ಕೈ ಹಾಕ್ಕೊಂಡು ಕೈಲಾಸ ಮಂಟಪಕ್ಕೆ ಕರ್ಕೊಂಡು ಬರ್ತಾರೆ. ಆವಾಗ ಸಿದ್ಧಾರೂಢರು ಏನು ಮಾಡ್ತಾರಂದ್ರೆ ಅಲ್ಲೇ ಒಂದು ಕುರ್ಚಿ ತರಿಸಿ ಬೆತ್ತದ ಕುರ್ಚಿ ಮೇಲೆ ಕುಂತ ಅಲ್ಲೇ ನಿಂತಿದ್ದಂತಹ ಗುರುನಾಥಾರೂಢರು ಎಲ್ಲ ಕೂಡಿ ಒಂದು 16 ವರ್ಷ ಅವಾಗ ಗುರುನಾಥಾರೂಢರಿಗೆ ಹೇಳ್ತಾರೆ, ಏ ಗುರುನಾಥ, ಹತ್ತಪ್ಪ ಮ್ಯಾಲ ನೀನ ಪೂಜೆ ಮಾಡಿಸ್ಕೋ, ಮೊದಲ ಪೂಜೆ ನಿಂದ ಆಗಲಿ ಕೈಲಾಸ ಮಂಟಪದೊಳಗೆ ಅಂತ ಸಿದ್ಧಾರೂಢರಂದರು. ಆವಾಗ ಮ್ಯಾಲಿನ ಪೂಜಾ ನಿಂದ ಆಗಲಿ ಅಂದರು. ಸುಮ್ಮನೆ ಕೈ ಕಟ್ಟಿಕೊಂಡು ನಿಂತು ಬಿಟ್ಟರು ಗುರುನಾಥಾರೂಢರು, ಮ್ಯಾಲೆ ಹೋಗಲಿಲ್ಲ. ಎಂದೂ ಗುರುನಾಥಾರೂಢರ ಮೇಲೆ ಸಿಟ್ಟಾದಂಥವರಲ್ಲ ಸಿದ್ಧಾರೂಢರು. ಅವತ್ತು ಮಾತ್ರ ಸಿಟ್ಟಾದ್ರಂತ ನೋಡ್ರಿ. ಗುರುವಿನ ಆಜ್ಞೆಯನ್ನು ಮೀರುವವ ನೀ ಅಂಥ ಶಿಷ್ಯ, ಮ್ಯಾಲೇರಿ ಹೋಗಿ ಮಂಟಪದ ಕುಂದ್ರಂತಂದರು. ಸಿದ್ಧಾರೂಢರ ಸಿಟ್ಟನ್ನು ಯಾರೂ ಕಂಡಿರ್ಕಿಲ್ಲ. ಗುರುನಾಥಾರೂಢರು ಏನು ಸಿದ್ಧಾರೂಢರ ಕಣ್ಣಿನೊಳಗೆ ಸ್ವಲ್ಪ ಸಿಟ್ಟನ್ನು ಕಂಡರು. ಅವರ ಪಾದವನ್ನು ಮುಟ್ಟಿ ನಮಸ್ಕರಿಸಿ ಎದರ ಸಂಬಂಧ ಸಿಟ್ಟಾದರು ಅಂತಂದ್ರೆ ಗುರುನಾಥಾರೂಢನನ್ನು ಕೈಲಾಸ ಮಂಟಪದ ಮೇಲೆ ಹತ್ತು ಸಾಕು.
ಕಣ್ಣೀರಿನಿಂದ ಸಿದ್ಧಾರೂಢರ ಪಾದಕ್ಕೆ ನಮಸ್ಕರಿಸಿ ಕೇವಲ 16 ವರ್ಷದ ಗುರುನಾಥಾರೂಢರು ಸುಮ್ಮನೆ ಮ್ಯಾಲೆ ಹತ್ತಿದ್ರಂತ ನೋಡ್ರಿ ಕೈಲಾಸ ಮಂಟಪದ ಮ್ಯಾಲೆ. ಸಿಟ್ಟು ಮಾಡಿದಾರ, ಮನಸ್ಸು ಮರಗಾಕತ್ತೈತಿ ಸಿದ್ಧಾರೂಢರದು. ನನ್ನ ಜನ್ಮದೊಳಗನ ನಾ ಸಿಟ್ಟು ಮಾಡಲಿಲ್ಲ, ಆದರೆ ನನ್ನ ಗುರುವಿನ ಮೇಲೆ ಇವತ್ತು ನಾ ಸಿಟ್ಟಾದ್ನಲ್ಲ ನನ್ನ ಗುರುವಿನ ಮೇಲೆ ಅಂಥೇಳಿ ಮನಸ್ಸಿನೊಳಗೆ ಹಾಳಾಳೆ ಆಗಕತ್ತೈತಿ ಸಿದ್ಧಾರೂಢರಿಗೆ. ಎಂಥ ಒಂದು ಅವಿನಾಭಾವವಾದಂಥ ಸಂಬಂಧ. ಗುರುವಿನ ಆಜ್ಞೆಯನ್ನು ಮೀರಾಕಾಗಲಾರ್ದ ಕೈಲಾಸ ಮಂಟಪದ ಮ್ಯಾಲೆ ಹೋಗಿ 16 ವರ್ಷದ ಗುರುನಾಥಾರೂಢರು ಕುಂತಾರ, ಕಲ್ಲಾಗಿ ಕುಂತಾರ. ಎಲ್ಲ ಭಕ್ತರನ್ನು ಸಹಿತ ವಿಶೇಷವಾಗಿ ಗುರುನಾಥಾರೂಢರಿಗೆ ಅಲಂಕಾರ ಮಾಡಿದರು. ಅಲಂಕಾರ ಮಾಡಿ ಮಹಾಪೂಜೆಯನ್ನು ಮಾಡಿದರು. ಕೆಳಗೆ ಕುಂತು ಮೊದಲನೆಯ ಸೋಮವಾರದ ಪೂಜೆಯನ್ನು ಸಿದ್ಧಾರೂಢರು ಸಹಿತ ಕಣ್ಣಾರೆ ಕಂಡರು. ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆನಾರತಿಯ ಅಂಥೇಳಿ ಎಲ್ಲ ಭಕ್ತರು ಮಂಗಳಾರತಿಯನ್ನು ಮಾಡಿದರು. ಸಿದ್ಧಾರೂಢ ಮಹಾರಾಜ್ ಕಿ ಜೈ, ಗುರುನಾಥಾರೂಢ ಮಹಾರಾಜ್ ಕಿ ಜೈ ಅಂಥೇಳಿ ಎಲ್ಲರೂ ಸಹಿತ ಜೈ ಜೈಕಾರವನ್ನು ಮಾಡಕತ್ತರು. ಆವಾಗ ಸಿದ್ಧಾರೂಢರು ಒಂದು ಮಾತಂದ್ರಂತ, ಗುರುನಾಥ ನಿಮಗಷ್ಟ ಗುರು ಅಲ್ಲೋ, ನನಗೂ ಗುರು ಅದ, ನಾವು ಜಗತ್ತಿಗೂ ಗುರು ಅದಾನಂತ ಹೇಳ್ಕಾರ ಸ್ವತಃ ಸಿದ್ಧಾರೂಢರನ್ನ ಅಲ್ಲಿಂದ ಗುರುನಾಥಾರೂಢರಿಗೆ ನಮಸ್ಕಾರ ಮಾಡಿದ್ರಂತ ನೋಡ್ರಿ. ಸಿದ್ಧ ಸದ್ಗುರುವಿನ ಆಜ್ಞೆಯಂತೆ ಆಜ್ಞಾಧಾರಕ ಭಕ್ತರು ಅಂದಿನಿಂದ ಏನು ಮಾಡಕತ್ತರಂದ್ರೆ ಗುರುನಾಥಾರೂಢರೊಳಗನು ಸಾಕ್ಷಾತ್ ಪರಮಾತ್ಮನನ್ನು ಕಾಣಕತ್ತರು. ಗುರುನಾಥಾರೂಢರಂದ್ರೆ ಏನಂತ ಹೇಳ್ಕಾರ ಎಲ್ಲ ಭಕ್ತರಿಗೂ ಗೊತ್ತಾತು. ಏನು ಕೈಲಾಸ ಮಂಟಪದೊಳಗೆ ಹತ್ತಿ ಇಳಿದ್ರು ಗುರುನಾಥಾರೂಢರು, ಅವತ್ತಿನಿಂದನ ಅವರ ಸ್ಥಿತಿ ಬದಲಾಗಿಬಿಡ್ತಂತ ನೋಡ್ರಿ. ಒಂದು ವಿಲಕ್ಷಣವಾದಂತಹ ಲಕ್ಷಣ ಅವರೊಳಗೆ ಎದ್ದ ಕಾಣಕತ್ತು. ಏನಪ್ಪ ಅಂದ್ರೆ ಪ್ರಾಪಂಚಿಕ ವ್ಯವಹಾರ ಅವರ ಜೀವನದೊಳಗೆ ಒಣಗಿ ಹೋದಂಗೆ ಆಗಿಬಿಡ್ತಂತ. ಒಂದು ಸಣ್ಣ ಶಿಶುವಿನ ಒಂದು ಸ್ಥಿತಿ ಗುರುನಾಥಾರೂಢರಿಗೆ ಅಲ್ಲಿಂದನ ಆರಂಭ ಆತಂತ. ಮಾತು ಕಡಿಮೆ ಅದು, ಹಸಿವು ನೀರಡಿಕೆ ಅನ್ನೋದು ಇಲ್ಲದಂಗಾತು, ನಿದ್ದೆ ಜಾಗರಣ ಏನೂ ಇಲ್ಲದಂಗಾತು. ತುತ್ತು ಮಾಡಿ ಯಾರಾದರೆ ಉಣಿಸಿದ್ರೆ ಉಣಬೇಕು, ಅದು ಒಳಗೆ ಹೋದ್ರೆ ಹೋತು, ಇಲ್ಲ ಅಂದರೆ ಇಲ್ಲ. ಆಮೇಲೆ ಯಾರೇ ಕರ್ಕೊಂಡು ಹೋಗಿನ ಅವರನ್ನು ಮಲಗಿಸ್ಬೇಕು.
ಮತ್ತೊಂದು ವಿಶೇಷ ಅಂತಂದ್ರೆ ಗುರುನಾಥಾರೂಢರು ಕಣ್ತುಂಬ ನಿದ್ದೆಯನ್ನು ಮಾಡಿದ್ದನ್ನು ಯಾರೂ ನೋಡಲಿಲ್ಲ ಅಂತ ನೋಡ್ರಿ. ಅದು ಎಂತಹ ಸ್ಥಿತಿ ಇರಬಹುದು ಗುರುನಾಥಾರೂಢರದಂತ, ಅದು ಎಂತಹ ಕೃಪಾದೃಷ್ಟಿ ಸಿದ್ಧಾರೂಢರದು ಗುರುನಾಥಾರೂಢರ ಮ್ಯಾಲೆ ಬಿದ್ದಿರಬಹುದಂತ, ಎಂತಹ ಜೀವನ್ಮುಕ್ತರಂತ. ಆಮೇಲೆ ಯಾರು ಬಟ್ಟೆ ಉಡಿಸ್ತಾರಲ್ಲ ಅದನ್ನು ಸುಮ್ಮನೆ ಉಟ್ಕೊಳ್ಳೋದು, ಎಲ್ಲಿ ಕುಂಡಿಸ್ತಾರ ಅಲ್ಲಿ ಕುಂಡ್ರೋದು, ಬಟ್ಟೆ ಹಾಕಿರೂ ಅಷ್ಟೇ ಬಿಟ್ರೂ ಅಷ್ಟೆ. ಚಳಿ ಇದ್ರೆ ಹೊತ್ಕೊಳ್ತಿರ್ಕಿಲ್ಲ ತಾವಾಗಿನ, ಬಿಸಿಲೈತಪ್ಪ ಅಂತ ಹೇಳಿಕ್ಯಾರ ಅಲ್ಲಿಂದ ಎದ್ದು ಹೋಗಿ ನೆರಳಾಗ ಕುಂಡಿರ್ತಿರ್ಕಿಲ್ಲ. ಯಾರೇ ಆವಾಗಿನ ಕಾಲಕ್ಕೆ ಸಹಿತ ಸಾವಿರ ಸಾವಿರ ರೂಪಾಯಿಗಳನ್ನು ತಂದು ಗುರುನಾಥಾರೂಢರ ಕೈಯಾಗ ಕೊಟ್ರೆ ಅಲ್ಲಿದ್ದವ್ರು ಯಾರೇ ಅದನ್ನು ನೋಡಿ ಆಗ ಇಸ್ಕೊಂಡ್ರು ಸರಳ ಆತ, ಇಲ್ಲಪ್ಪ ಅಂದ್ರೆ ಅದನ್ನು ಮುದ್ದೆ ಮಾಡಿ ಒಗಿತಿದ್ರಂತ, ಇಲ್ಲಂದ್ರೆ ಹರಿದು ಚಿಂದಿ ಮಾಡಿಬಿಡ್ತಿದ್ರಂತ ಅದನ್ನು. ಮತ್ತು ಬಂಗಾರ ವಜ್ರ ವೈಡೂರ್ಯಗಳನ್ನು ಸಹಿತ ಆಭರಣಗಳನ್ನು ತಂದು ಅವ್ರ ಕೊಳ್ಳಾಗ ಹಾಕಿದರು ಸಹಿತ ಅವನ್ನ ಬಿಸಾಡಿ ಒಗೆದು ಬಿಡ್ತಿದ್ರಂತೆ. ಎಂಥ ಸ್ಥಿತಿ ರೀ, ಇಂತಹ ಸ್ಥಿತಿ ಬಂದಿತ್ತ ಯಾರಿಗಾರೆ? ಗುರುನಾಥಾರೂಢರಂದ್ರೆ ಸಾಮಾನ್ಯರಲ್ಲ, ಸಾಕ್ಷಾತ್ ಪರಮಾತ್ಮನ ಸ್ವರೂಪರು. ಮತ್ತು ಅವರೊಳಗೆ ದ್ವಂದ್ವ ಭಾವ ಅನ್ನೋದು ಅಳಿದು ಹೋಗಿಬಿಟ್ಟಿತ್ತು ಗುರುನಾಥಾರೂಢರೊಳಗೆ. ಒಟ್ಟ ಅವರೊಳಗೆ ದ್ವಂದ್ವ ಭಾವ ಅನ್ನೋದು ಉಳಿದಿರ್ಕಿಲ್ಲ. ಸದಾಕಾಲ ತಮ್ಮ ಒಂದು ಆನಂದದೊಳಗನ ಆತ್ಮಾನಂದದೊಳಗನ ಇರ್ತಿದ್ರು. ಬ್ರಹ್ಮಾನಂದ ಸ್ಥಿತಿ ಅನ್ನೋದು ಗುರುನಾಥಾರೂಢರಿಗೆ ಪ್ರಾಪ್ತವಾಗಿಬಿಡ್ತಂತ ನೋಡ್ರಿ. ಎಂದ ಸಿದ್ಧಾರೂಢರು ಅವರನ್ನು ಮ್ಯಾಲ ಕೈಲಾಸ ಮಂಟಪದ ಮೇಲೆ ಹತ್ತಿಸಿ ಪೂಜೆ ಮಾಡಿಸಿದ್ರು ಅವತ್ತಿನಿಂದನ. ಆಮೇಲೆ ಅಸಾಮಾನ್ಯವಾದಂಥ ಜಗದೀಶ್ವರನ, ಸಾಕ್ಷಾತ್ ಜಗದೀಶ್ವರನ ತನ್ನ ಮಗ ಆಗಿ ಹುಟ್ಟಿದಾನಂತ ಹೇಳಿಕಾರ ಉಜ್ಜನ್ನವರು ಸಿದ್ದಪ್ಪನವರಿಗೆ ತಿಳಿಲೇ ಇಲ್ಲ ಅಂತ ನೋಡ್ರಿ. ಬರೇ ಮಠದ ವ್ಯವಹಾರ, ಅದರ ಮೇಲ್ವಿಚಾರಣೆ, ಇದರೊಳಗನ ಕಾಲವನ್ನು ಕಳೆದರು ಉಜ್ಜನ್ನವರು ಸಿದ್ದಪ್ಪನವರು. ತಮ್ಮ ಮಗನ ನಿಜ ಸ್ಥಿತಿಯನ್ನು ಅವರು ಅರಿತುಕೊಳ್ಳಾಕ ಆಗಲೇ ಇಲ್ಲಂತ ನೋಡ್ರಿ. ಅವ್ರ ಮನುಷ್ಯನಿಗೆ ಏನು ಬರಾಕತ್ತಂದ್ರೆ, ಎಲ್ಲ ಹುಡುಗರು ಹಂಗೆ ನನ್ನ ಮಗ ಯಾಕಿಲ್ಲ, ಏನೂ ವ್ಯವಹಾರ ಮಾಡೋದಿಲ್ಲ, ಚೆಂದಾಗಿ ಊಟ ಮಾಡೋದಿಲ್ಲ, ಮಲ್ಕೊಂಡು ನಿದ್ದೆ ಮಾಡೋದಿಲ್ಲ, ಮಾತಾಡೋದಿಲ್ಲ, ಇವನ ವಿಚಿತ್ರವಾದಂಥ ವರ್ತನೆ ನೋಡಿ ಇವಂಗೆಲ್ಲರ ಹುಚ್ಚುಗಿಚ್ಚು ಹಿಡ್ದೈತನ ಅಂತ ವಿಚಾರ ಮಾಡ್ತಿದ್ರಂತ ಸಿದ್ದಪ್ಪನವರು.
ಮತ್ತು ತನ್ನ ಮಗ ಮಾನಸಿಕ ಅಸ್ವಸ್ಥನಾಗಿದ್ದಾನಂತೇಳಿ ತಿಳ್ಕೊಂಡು ಸಾಕಷ್ಟು ವೈದ್ಯರಿಗೆ ಹುಬ್ಬಳ್ಳಿಯಲ್ಲಿ ತೋರಿಸಿದರು. ಕೆಲವು ಜನ ಏನು ಹೇಳಿದ್ರಂದ್ರೆ, ನಿಮ್ಮ ಮಗನನ್ನು ಸಾಂಗ್ಲಿಗೆ ಕಳಿಸ್ರಿ, ಆ ಸಾಂಗ್ಲಿ ಒಳಗೆ ಒಬ್ಬ ಒಳ್ಳೆಯ ವೈದ್ಯರಿದ್ದಾರೆ, ಅವರ ಒಂದು ಆರೈಕೆ ಉಪಚಾರ ಆತಂದ್ರೆ ನಿಮ್ಮ ಗುರುನಾಥ ಸರಳ ಅಕ್ಕನು ಆರಾಮಕ್ಕನು ಅಂತ ಹೇಳಿದ್ರು ಅವರು. ಆವಾಗ ಉಜ್ಜನ್ನವರು ಸಿದ್ದಪ್ಪನವರು ತಮ್ಮ ಮಗನ ಸಾಂಗ್ಲಿಗೆ ಕಳಿಸ್ಬೇಕಂಥೇಳಿ ಕೊರವಿ ಸಂಗಪ್ಪನನ್ನು ಮತ್ತು ಅವರ ಬೀಗರಾದಂಥ ಪನವೇಲದ ಸೀತಾರಾಮರನ್ನು ಜೋಡಿ ಮಾಡಿ ಸಾಂಗ್ಲಿಗೆ ಕಳ್ಸಕತ್ತರು. ಆವಾಗ ಸಿದ್ಧಾರೂಢರಿಗೆ ಇದು ಗೊತ್ತಾತು. ಗೊತ್ತಾಗಿ ಅವರು ಒಂದು ಮಾತು ಹೇಳಿದ್ರಂತ, ಸಿದ್ದಪ್ಪ ಅದು ಬ್ರಹ್ಮಸ್ಥಿತಿನೋ, ಅವಾಗೇನು ಕಾಯಿಲೆ ಆಗಿಲ್ಲ, ಅದರ ಬಗ್ಗೆ ನೀ ಚಿಂತೆ ಮಾಡಬೇಡ ಅಂತ ಸಿದ್ಧಾರೂಢರು ಹೇಳಿದರು. ವ್ಯವಹಾರಿಕ ಪ್ರಪಂಚದೊಳಗೆ ಜ್ಞಾನಿಗಳು, ಬ್ರಹ್ಮಜ್ಞಾನಿಗಳು ಹೆಂಗಿರ್ತಾರಪ್ಪ ಅಂದ್ರೆ ವಿಶೇಷವಾಗಿ ಮೂರು ಪ್ರಕಾರದವ್ರು ಇರ್ತಾರೆ. ಬಾಲ, ಉನ್ಮತ್ತ ಮತ್ತು ಪಿಶಾಚ ಅಂತ ಹೇಳ್ತಾರೆ. ನಮ್ಮ ಗುರಪ್ಪ ಬಾಲ್ಯ ಸ್ಥಿತಿ ಒಳಗದಾನ, ಅವ ಸಣ್ಣ ಮಕ್ಕಳಿದ್ದಂಗೆ ಅದಾನ, ಅವನೊಳಗೆ ಮನಸ್ಸನ್ನೋದು ಉಳಿದಿಲ್ಲ, ಮನಸ್ಸನ್ನು ಉಳಿದಿಲ್ಲ, ಕೇವಲ ಆನಂದದೊಳಗಿರ್ತಾನ. ಮನಸ್ಸನ್ನು ಇಲ್ಲದವಂಗ ಮನೋರೋಗ ಎಲ್ಲಿಂದ ಬರ್ತೈತಿ ಅಂತ ಕೇಳಿದ್ರಂತ. ಮನಸ್ಸನ್ನೋದು ಹೋಗಿಬಿಟ್ಟೈತೆ, ಒಂದು ಸ್ಥಿತಪ್ರಜ್ಞನಾಗಿಬಿಟ್ಟಾನ, ಬ್ರಹ್ಮಸ್ವರೂಪನಾಗಿದ್ದಾನ, ದ್ವಂದ್ವ ಭಾವವನ್ನು ಅಳ್ಕೊಂಡಾನ, ಅವಾಗೆಲ್ಲಿ ಮನೋರೋಗ ಅಂತ ಹೇಳಿದ್ರು. ಭಾಳ ಹೇಳಿದ್ರೂ ಸಹಿತ ಸಿದ್ದಪ್ಪನವರಿಗೆ ತಿಳಿಲಿಲ್ಲ. ಅದು ಏನು ಮನೋರೋಗ ಐತೋ ಏನದು ಬ್ರಹ್ಮಜ್ಞಾನ ಐತೋ ಅದನ್ನು ನೀವು ಹೇಳೋದು ಬೇಕಾಗಿಲ್ಲ, ವೈದ್ಯರು ಹೇಳ್ತಾರೋ ಅಂತ ಅಂದುಬಿಟ್ರು. ಸಿದ್ದಪ್ಪನವರ ತಂದೆ, ಸಿದ್ದಪ್ಪನವರು ಗುರುನಾಥಾರೂಢರ ತಂದೆ ಸಿದ್ಧಾರೂಢರು ಉದಾಹರಣೆ ಸಹಿತ ಕೊಡ್ತಾರೆ. ನಮ್ಮ ಗುರಪ್ಪ ಬಾಲ್ಯ ಸ್ಥಿತಿ ಐತಿ, ಮತ್ತು ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳಿಗೆ ಉನ್ಮತ್ತ ಸ್ಥಿತಿ ಇತ್ತು, ಅವರೊಳಗೂ ಸಹಿತ ಯಾವಾಗಲೂ ಸಹಿತ ಮನಸ್ಸು ಆನಂದದೊಳಗನೆ ಇರ್ತಿತ್ತು, ತುಂಬಿ ತುಳುಕಾಡ್ತಿತ್ತು ಅವ್ರ ಮನಸ್ಸು. ಅವರು ಹೆಂಗಿರ್ತಾರಪ್ಪ ಉನ್ಮತ್ತ ಸ್ಥಿತಿ ಇದ್ದವ್ರಂದ್ರೆ, ಗಾಳಿ ತುಂಬಿದ ಒಂದು ಚೆಂಡು ಹೆಂಗೆ ಒಂದು ಕಡೆ ನಿಲ್ಲದ ಹಂಗೆ ಎಲ್ಲ ಕಡೆ ಅಡ್ಡಾಡ್ತಿರ್ತೈತಿ. ಹಂಗೆ ಅವರು ಒಂದು ಕಡೆ ನಿಂತಲ್ಲಿ ನಿಂದ್ರುದಿಲ್ಲ, ಆನಂದದೊಳಗೆ ತೇಲಾಡ್ತಿರ್ತಾರೆ. ಮತ್ತು ಪಿಶಾಚ ಸ್ಥಿತಿ ಉಣಕಲ್ ಸಿದ್ದಪ್ಪಜ್ಜನವ್ರಿಗಿತ್ತು. ಅವರು ಚರ್ಯ ಅಂದ್ರೆ ಅವರ ಕಾರ್ಯ ಎಲ್ಲವೂ ಸಹಿತ ಪೈಶಾಚಿಕವಾಗಿಯೇ ಇರ್ತಾವೆ. ಅವರ ವ್ಯವಹಾರ ಭಾಳ ಭಯಂಕರವಾಗಿರ್ತೈತಿ. ನಮ್ಮಂಥ ಸಾಮಾನ್ಯ ಜನರು ಅವ್ರ ಹಂತಕ್ಕೆ ಹೋಗಾಕ ಸಹಿತ ಹೆದರಿಕೆ ಬರ್ತೈತಿ. ಅಂಥವರನ್ನು ಮಹಾತ್ಮರಂಥೇಳಿ ಗುರುತು ಹಿಡಿಯೋದು ಸಹಿತ ಕಷ್ಟ ಇರ್ತೈತಿ. ಹಂಗೆ ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳು ಉನ್ಮತ್ತ ಸ್ಥಿತಿಯೊಳಗಿದ್ರೆ ಉಣಕಲ್ ಸಿದ್ದಪ್ಪಜ್ಜನವರು ಪಿಶಾಚ ಸ್ಥಿತಿಯೊಳಗಿದಾರ. ನಮ್ಮ ಗುರಪ್ಪ ಬಾಲ್ಯ ಸ್ಥಿತಿ ಒಳಗದಾನಪ್ಪ ಅಂಥೇಳಿ ಎಷ್ಟು ಹೇಳಿದ್ರೂ ಸಹಿತ ಉಜ್ಜನ್ನವರ ಸಿದ್ದಪ್ಪನವರು ಅವರ ಕಡೆ ಲಕ್ಷ್ಯ ಕೊಡಲಿಲ್ಲ. ಈ ಜ್ಞಾನಿಗಳು ಹೆಂಗಿದ್ರು ಗುರುನಾಥಾರೂಢರಂದ್ರೆ ಅವರಲ್ಲಿ ಏಕೋಭಾವ ಇರ್ತೈತಿ, ದ್ವಂದ್ವ ಭಾವ ಅನ್ನೋದು ಇದ್ದಿದ್ದೇನೇ ಇಲ್ಲ. ಮತ್ತು ಸದಾ ಕಾಲ ಜಾಗೃತರಾಗಿಯೇ ಇರ್ತಿದ್ರು. ಮತ್ತೊಂದಂದ್ರೆ ಜಾಗ್ರ, ಸ್ವಪ್ನ, ಸುಸುಪ್ತಿ ಅನ್ನುವಂಥ ಭೇದ ಭಾವ ಸಹಿತ ಗುರುನಾಥಾರೂಢರೊಳಗೆ ಅಳೆದು ಹೋಗಿತ್ತು. ಅವರು ಬ್ರಹ್ಮಾನಂದದ ಸಮಸ್ತವನ್ನು ಏಕಕಾಲದೊಳಗನ ಇದ್ದಲ್ಲಿಂದನ ತಿಳ್ಕೊತಿದ್ರಂತ ನೋಡ್ರಿ. ಅಷ್ಟ ಸಿದ್ಧಿ ನವನಿಧಿಗಳು ಬಂದ ಗುರುನಾಥಾರೂಢರ ಪಾದಕ್ಕೆ ಬಿದ್ದಿದ್ದು ಅಂತ. ಅವರ ಜೀವನ ಜನಸಾಮಾನ್ಯರ ಹಂಗೆ ಇದ್ದಿದ್ದಿಲ್ಲ. ಮತ್ತೊಂದಂದ್ರೆ ಗುರುನಾಥರೂಢರಿಗೆ ಎಂಥ ಶಕ್ತಿ ಇತ್ತಪ್ಪ ಅಂದ್ರೆ ಅವ್ರಿಗೆ ಯಾವಾಗ ಬೇಕಾದಾವಾಗ ಎಲ್ಲಿ ಬೇಕಾದಲ್ಲಿ ಹೋಗುವಂಥ ಶಕ್ತಿ ಅವ್ರಿಗಿತ್ತಂತ. ಒಂದೇ ಸಮಯಕ್ಕೆ 1000 ಕಡೆ ದರ್ಶನವನ್ನು ಕೊಡುವಂತಹ ಶಕ್ತಿ ಗುರುನಾಥಾರೂಢರಿಗೆ ಅವರ ಜನ್ಮದಿಂದನ ಅವರ ಪುಣ್ಯದ ಫಲವಾಗಿ ಬಂದುಬಿಟ್ಟಿತ್ತಂತ ನೋಡ್ರಿ. ಗುರುನಾಥಾರೂಢಗ ಒಂದು ವೇಳೆ ನೀ ಹೇಳಿದಂಗೆ ಹುಚ್ಚನ ಹಿಡಿದಿತ್ತಪ್ಪ ಅಂದ್ರೆ ಅವ ಎಚ್ಚರ, ನಿದ್ದೆ, ನೀರಡಿಕರಿ ಅವಾಗಿರಬೇಕಾಗಿತ್ತು. ಅಥವಾ ದುಡ್ಡಿನ ಮೇಲಾಗಲಿ ಅಥವಾ ಒಂದು ಆಹಾರದ ಮೇಲಾಗಲಿ ಅವನಿಗೆ ಇಚ್ಛಾ ಇರಬೇಕಾಗಿತ್ತು. ಯಾವುದೂ ಇಲ್ಲ. ಹಸಿವನು ಅನ್ನೋದಿಲ್ಲ, ಬಾಯಾರಿಕೆ ಅನ್ನೋದಿಲ್ಲ, ಒಡವೆ ವಸ್ತ್ರಗಳನ್ನೋದಿಲ್ಲ. ತನ್ನ ಆನಂದದೊಳಗೆ ತಾ ಇರ್ತಾನ.
ಮತ್ತು ಅವ ಎಂದರೆ ಹುಚ್ಚಾಗಕ್ಕೆ ಸಾಧ್ಯ ಐತೇನೋ ಸಿದ್ದಪ್ಪ ಅಂತ ಕೇಳಿದ್ರಂತ. ಮತ್ತು ಒಂದು ಮಾತು ಹೇಳ್ತಾರೆ, ಏನಂದ್ರೆ ಕೆರೆ ಒಳಗೆ ಸತ್ತಂಥ ನಮ್ಮ ಕೆರೆಯ ಮೀನುಗಳನ್ನು, ಸಾವಿರಾರು ಮೀನುಗಳನ್ನು ಗುರಪ್ಪ ಒಂದು ಕ್ಷಣದೊಳಗೆ ಜೀವಂತ ಮಾಡಿದ. ಅಂಥ ಶಕ್ತಿ ಎಂದರೆ ಹುಚ್ಚಗೆ ಬರಕ್ಕೆ ಸಾಧ್ಯ ಐತೇನೋ ಸಿದ್ದಪ್ಪ? ಅವ ಹುಚ್ಚಲ್ಲೋ, ಜಗತ್ತಿನ ಹುಚ್ಚನ್ನು ಬಿಡಿಸ್ಲಿಕ್ಕೆ ಬಂದಂಥ ಪರಮಾತ್ಮನದನೋ ಅಂತ ಹೇಳಿದ್ರೂ ಸಹಿತ ಸಿದ್ಧಾರೂಢರ ಮಾತಿನ ಕಡೆ ಉಜ್ಜನವರು ಸಿದ್ದಪ್ಪನವರು ಲಕ್ಷ್ಯ ಕೊಡಲಿಲ್ಲ. ಆವಾಗ ಮನಸ್ಸಿರಲಾರ್ದ ಮನಸ್ಸಿನಿಂದ ಗುರುನಾಥಾರೂಢರನ್ನ ಸಾಂಗ್ಲಿಗೆ ಕಳಿಸ್ಲಿಕ್ಕೆ ಸಿದ್ಧಾರೂಢರು ಒಪ್ಪಬೇಕಾತು. ಅಷ್ಟಾದ್ರೂ ಸಹಿತ ಗುರುನಾಥಾರೂಢರ ಮೇಲೆ ವಿಶೇಷವಾದ ಒಂದು ಪ್ರೀತಿ ಸಿದ್ಧಾರೂಢರಿಗೆ. ಗೋವಿಂದ ಮಹಾಸ್ವಾಮಿಗಳನ್ನು ಕರೆದು ಹೇಳ್ತಾರೆ, ಗೋವಿಂದ ನೀನು ಹೋಗಪ್ಪ ಅವರ ಜೊತೆ, ನಮ್ಮ ಗುರಪ್ಪನನ್ನು ವಿಶೇಷವಾಗಿ ಆರೈಕೆ ಮಾಡಪ್ಪ, ಅವ ನನ್ನ ಸಂಪತ್ತು, ನನ್ನ ಸಂಪತ್ತು ಅನ್ನೋದು ಏನಾದರೂ ಇತ್ತಪ್ಪ ಅಂದ್ರೆ ಅದು ನಮ್ಮ ಗುರಪ್ಪ ಅಂಥೇಳಿ ಸಿದ್ಧಾರೂಢರು ಮನಸ್ಸಿರಲಾರ್ದ ಮನಸ್ಸಿನಿಂದ ಗುರುನಾಥಾರೂಢರನ್ನ ಸಾಂಗ್ಲಿಗೆ ಕಳಸಾಕತ್ತಾರ. ಎಲ್ಲವನ್ನೂ ಬಲ್ಲಂತಹ ಗುರುನಾಥಾರೂಢರು ಏನೂ ಗೊತ್ತಿಲ್ಲದವರಂಗೆ ಮತ್ತೆ ಬಂದ ಸಿದ್ಧಾರೂಢರ ಪಾದಗಳಿಗೆ ನಮಸ್ಕರಿಸ್ತಾರೆ. ಒಂದು ಆಕಳ ಬಿಟ್ಟು ಕರು ಹೋಗುವಾಗ ಯಾವ ಸ್ಥಿತಿ ಆಗಿರ್ತಿತ್ತು ಆ ಸ್ಥಿತಿ ಗುರುನಾಥಾರೂಢರಿಗೂ ಆಗಿತ್ತು, ಸಿದ್ಧಾರೂಢರಿಗೂ ಆಗಿತ್ತು. ಈ ಜಗತ್ತ ಬಹಳ ಕೆಟ್ಟೈತಿ. ಅಂಥ ಮಹಾತ್ಮರಿಗಿನ ಇಂಥ ಪರಿಸ್ಥಿತಿಯನ್ನು ತಂತು. ಇಂತಹ ಮಹಾತ್ಮರನ್ನು, ಇಂತಹ ಪರಮಾತ್ಮನ ಸ್ವರೂಪರನ್ನು ನಾವೆಲ್ಲರೂ ಸಹಿತ ಈ ಒಂದು ಪವಿತ್ರವಾದಂಥ ಶ್ರಾವಣ ಮಾಸದೊಳಗೆ ಸ್ಮರಣೆ ಮಾಡಿದ್ರೆ, ಅವರ ಕಥಾಶ್ರವಣಗಳನ್ನು ಮಾಡಿದ್ರೆ ನಮ್ಮ ಜನ್ಮ ಜನ್ಮಾಂತರದ ಪಾಪಗಳ ಪರಿಹಾರ ಆಗಿ ಹೋಗ್ತವೆ. ಅಂತಹ ಸಿದ್ಧಾರೂಢರದು, ಅಂತಹ ಗುರುನಾಥಾರೂಢರದು ಕೃಪಾ ಆಶೀರ್ವಾದ ನಮಗೆ ನಿಮಗೆ ಸದಾ ಕಾಲಿರಲಿ.